ಜೋಶಿ ಅವರ ಭಕ್ತರು ಏನು ಮಾಡ್ಕೊಳಕತ್ತಾರಂದ್ರೆ ನಾವು ಮಠದ ಭಕ್ತರು ಅಂತ ಹೇಳ್ಕೊಳಕತ್ತಾರ. ಅವರಿಗೆ ಭಕ್ತರೇ ಉತ್ತರವನ್ನು ಕೊಟ್ಟಾಗಿದೆ. ನೋಡಿ, ನಾವು ಪಕ್ಷೇತರವಾಗಿ ನಿಂತು ಬಿಟ್ಟಿದ್ದೇವೆ. ಬೇರೆ ಯಾವ ಪಕ್ಷದ ಮುಖಂಡರು ಕೂಡ ಮಾತಾಡೋದಾಗಲಿ ಮತ್ತೊಂದಾಗಲಿ ಅಂತಹ ವಿಚಾರಗಳು ನಮ್ಮ ತಲೆಯಲ್ಲಿಲ್ಲ. ಸಮಾಜಗಳನ್ನು ಸಂಘಟನೆಗಳನ್ನ ಕರೆದೇನು ಮಾತಾಡಿಸ್ತಾ ಇದ್ದಾರಲ್ಲ, ಅವರೆಲ್ಲರೂ ಅವರಿಗೆ ಉಗುಳ್ಕೊಂತನ ಹೊರಗೆ ಬರ್ತಾ ಇದ್ದಾರೆ. ಇಷ್ಟು ದಿವಸ ನೆನಪಾಗ್ಲಾರ್ದು ನಾವು ಈಗ ನೆನಪಾಗಿವೆ ಇವರಿಗೆ ಅಂತೇಳಿ ಎಷ್ಟೋ ಜನ ದಲಿತರಿಂದ ಹಿಡ್ಕೊಂಡು ಎಲ್ಲರೂ ತುಳಿತಕ್ಕೊಳಗಾಗಿರ್ತಕ್ಕಂಥದ್ದನ್ನು ನಾನು ಪ್ರತ್ಯಕ್ಷ ಹತ್ತು ವರ್ಷದಿಂದ ನೋಡ್ತಾ ಬಂದಿದ್ದೇನೆ. ಸಾರೆ ನಾವು ಸ್ವಾಮೀಜಿಯನ್ನೇ ಬೆಂಬಲಿಸ್ತೇವೆ ಅನ್ನುವಂತಹ ಮಾತುಗಳು ಪ್ರತಿ ಮನೆ ಮನೆಯಲ್ಲಿ ಮೊಳಗ್ತಾ ಇರ್ತಕ್ಕಂಥದ್ದು ಬಹುಶಃ ನಮ್ಮ ಧರ್ಮಯುದ್ಧಕ್ಕೆ ಜಯ ಕಟ್ಟಿಟ್ಟ ಬುತ್ತಿ ಅನ್ನುವಂತಹ ಮಾತನ್ನು, ಸ್ವಾಭಿಮಾನಕ್ಕೆ ಯಾವುದೇ ಪರಿಸ್ಥಿತಿಯೊಳಗೆ ಬೆಲೆ ಬರ್ತದೆ ಅನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಪಡ್ತೇವೆ. ಇವತ್ತಿನ ದಿವಸ ನಮ್ಮ ರಾಜ್ಯ ರೈತ ಸಂಘದವರು ಮತ್ತು ಹಸಿರು ಸೇನೆಯವರು ಎಲ್ಲರೂ ನಮ್ಮನ್ನು ಬೆಂಬಲಿಸಿರ್ತಕ್ಕಂಥದ್ದು ನಮಗೆ ಬಹಳ ದೊಡ್ಡ ಖುಷಿನೂ ಆಗಿದೆ ಮತ್ತು ಆನಿ ಬಲ ಬಂದಂಗಾಗಿದೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಚ್ಛಪಡ್ತೇವೆ. ನಾವು ಯಾರ ಜೊತೆಗೂ ಕೂಡ ಚರ್ಚೆಗೆ ಹೋಗುವ ಅವಶ್ಯಕತೆಯನ್ನು ಹೊಂದಿಲ್ಲ. ನಾವು ಹೋಗ್ತಾ ಇರೋದು ಮತದಾರರ ಎದುರಿಗೆ ಮಾತ್ರ. ಲಿಂಗಾಯತರಿಗೆ ಅಷ್ಟೇ ಅಂತಲ್ಲ, ಈ ನಾಡಿನೊಳಗೆ ಎಷ್ಟು ಜನ ಎಷ್ಟು ಸಮಾಜಗಳು ನೊಂದಿದ್ದಾವೆ ಅವು ಎಲ್ಲವೂ ಕೂಡ ಖುಷಿಯನ್ನು ಪಟ್ಟಿದ್ದಾವೆ ಅಂತಕ್ಕಂಥದ್ದು. ಇವತ್ತಿನ ದಿವಸ ಬ್ರಾಹ್ಮಣರು ಖುಷಿ ಪಟ್ಟಿದ್ದಾರೆ, ದಲಿತರು ಖುಷಿ ಪಟ್ಟಿದ್ದಾರೆ, ಲಿಂಗಾಯತರು ಖುಷಿ ಪಟ್ಟಿದ್ದಾರೆ, ಕುರುಬರು ಖುಷಿ ಪಟ್ಟಿದ್ದಾರೆ, ಮುಸ್ಲಿಮರು ಖುಷಿ ಪಟ್ಟಿದ್ದಾರೆ, ಎಲ್ಲ ಸಮಾಜದವ್ರನ್ನೂ ಕೂಡ ಖುಷಿಯನ್ನು ಪಟ್ಟಿದ್ದಾರೆ. ನಿನ್ನಿನ ದಿವಸ ಸಿಗ್ಗಾಂವದಲ್ಲಿ ಅಹಿಂದ ಸಂಘಟನೆಗಳು, ಎಲ್ಲ ಸಂಘಟನೆಗಳು ಕೂಡ ಬೆಂಬಲವನ್ನು ಘೋಷಣೆ ಮಾಡಿದ್ದಾವೆ ಬಹಿರಂಗವಾಗಿ. ನಾವು ಎಲ್ಲೂ ಕೂಡ ಒಂದೇ ಸಮಾಜದವರು ತುಳಿತಕ್ಕೊಳಗಾಗ್ಯಾರಂತ ನಾವು ಎಲ್ಲೂ ಕೂಡ ಶಬ್ದ ಪ್ರಯೋಗವನ್ನು ಮಾಡಿಲ್ಲ. ಎಷ್ಟೋ ಜನ ದಲಿತರಿಂದ ಹಿಡ್ಕೊಂಡು ಎಲ್ಲರೂ ತುಳಿತಕ್ಕೊಳಗಾಗಿರ್ತಕ್ಕಂಥದ್ದನ್ನು ನಾನು ಪ್ರತ್ಯಕ್ಷ ಹತ್ತು ವರ್ಷದಿಂದ ನೋಡ್ತಾ ಬಂದಿದ್ದೇನೆ. ಮತ್ತು ಎಷ್ಟು ಮಂದಿನ ಕರೆದು ಅವರು ಮತದಾರರನ್ನ ಮಾತಾಡಿಸ್ತಾ ಇದ್ದಾರೆ, ಸಮಾಜಗಳನ್ನ ಸಂಘಟನೆಗಳನ್ನ ಕರೆದೇನು ಮಾತಾಡಿಸ್ತಾ ಇದ್ದಾರಲ್ಲ, ಅವರೆಲ್ಲರೂ ಅವರಿಗೆ ಉಗುಳ್ಕೊಂತನ ಹೊರಗೆ ಬರ್ತಾ ಇದ್ದಾರೆ. ಇಷ್ಟು ದಿವಸ ನೆನಪಾಗ್ಲಾರ್ದು ನಾವು ಈಗ ನೆನಪಾಗಿವೆ ಇವರಿಗೆ ಅಂತೇಳಿ ಎಲ್ಲರೂ ಅವರಿಗೆ ಉಗುಳುವ ಸ್ವರೂಪದಲ್ಲಿ ಹೊರಗೆ ಬರ್ತಾ ಇದ್ದಾರೆ ಹೊರತಾಗಿ ಅವ್ರಿಗೆ ನಾವು ಬೆಂಬಲ ಕೊಟ್ಟಿವಿ ಅಂತ ಯಾರೂ ಕೂಡ ಎಲ್ಲೂ ಹೇಳ್ತಾ ಇಲ್ಲ. ಬಹುಶಃ ಅವರ ಪರಿಸ್ಥಿತಿ ಎಷ್ಟು ಚಿಂತಾಜನಕ ಆಗಿದೆ ಅನ್ನುವಂಥದ್ದನ್ನು ನಾನು ಮಾತಾಡ್ತಾ ಇಲ್ಲ, ನಾಡಿನೊಳಗೆ ಜನಗಳು ಮಾತಾಡುವಂಗಾಗಿದೆ. ಜೋಶಿ ಅವರ ಭಕ್ತರು ಏನು ಮಾಡ್ಕೊಳಕತ್ತಾರಂದ್ರೆ ನಾವು ಮಠದ ಭಕ್ತರು ಅಂತ ಹೇಳ್ಕೊಳಕತ್ತಾರ. ಅವರಿಗೆ ಭಕ್ತರೇ ಉತ್ತರವನ್ನು ಕೊಟ್ಟಾಗಿದೆ. ಎಲ್ಲರನ್ನ ಅವರು ಸ್ವಾ ಸ್ವಾತಂತ್ರ್ಯಹೀನರನ್ನಾಗಿ ಮಾಡಿದ್ದಕ್ಕಾಗಿಯೇ ಈ ಹೋರಾಟ ಬಂದಿದೆ. ಇವತ್ತು ಭಾಳಷ್ಟು ಜನ ಏನು ಮಾತಾಡ್ತಾ ಇದ್ದಾರೆ ಅಂದರೆ ಅವರು ನಮಗೆ ಭಯವನ್ನು ಉಂಟು ಮಾಡಿದ್ದಾರೆ ಸ್ವಾಮೀಜಿ, ಹಾಗಾಗಿ ನಾವು ಹೊರಗೆ ಬರೋಕ್ಕಾಗ್ತಾ ಇಲ್ಲ, ಆದ್ರೆ ನಾವು ಒಳಗಿಂದೊಳಗೆ ಎಲ್ಲ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೇವೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಈಗೂ ಕೂಡ ನಾನು ಹೇಳ್ಕೊಳ್ಳೋದು ಇಷ್ಟೇ ಅವರಿಗೆ, ಈಗೂ ಏನು ಚುನಾವಣೆ ಸಂದರ್ಭದಲ್ಲೂ ಎಲ್ಲರನ್ನ ಸ್ವತಂತ್ರವಾಗಿ ಬಿಡುವಂಥ ಪ್ರಯತ್ನ ಮಾಡಿರಿ. ಈಗೂ ಕೂಡ ಜನರನ್ನ ಭಯ ಹುಟ್ಟಿಸಿ ನಿಮ್ಮ ನಿಮ್ಮತ್ತ ಸೆಳೆಯುವ ಸಾಹಸವನ್ನು ಮಾಡಬೇಡ್ರಿ. ಜನರನ್ನ ಮನವೊಲಿಸಿಕೊಳ್ಳುವ ಪ್ರಯತ್ನ ಮಾಡಬೇಕೇ ಹೊರತಾಗಿ ಅವ್ರನ್ನ ಹೆದರಿಸುವ ಪ್ರಯತ್ನವನ್ನು ಮಾಡಬಾರ್ದು ಅಂತ ಅವ್ರಿಗೆ ನಾವು ವಿನಂತಿ ಮಾಡ್ಕೊತೀವಿ. ಬಹುಶಃ ನಾನು ಒಂದು ಸೂಚನೆಯನ್ನು ಕೊಟ್ಟಿದ್ದೇನೆ, ಈ ಚುನಾವಣೆಯಲ್ಲಿ ಯಾವುದೇ ಮಠಾಧಿಪತಿಗಳು ಬರೋದು ಬೇಕಾಗಿಲ್ಲ, ನಾನೊಬ್ಬ ಸಾಕು ಅನ್ನುವಂತಹ ಮಾತನ್ನು ಎಲ್ಲ ಮಠಾಧೀಶರಿಗೆ ಸೂಚನೆಯಾಗಿ ಕೊಟ್ಟಿದ್ದೇನೆ. ಅದನ್ನು ಮಿಕ್ಕಿನೂ ಕೂಡ ಯಾರಾದರೂ ಬಂದರೆ ಅದು ನನಗೆ ಗೊತ್ತಿಲ್ಲ. ನೋಡಿ, ನಾವು ಪಕ್ಷೇತರವಾಗಿ ನಿಂತು ಬಿಟ್ಟಿದ್ದೇವೆ. ಬೇರೆ ಯಾವ ಪಕ್ಷದ ಮುಖಂಡರು ಕೂಡ ಮಾತಾಡೋದಾಗಲಿ ಮತ್ತೊಂದಾಗಲಿ ಅಂತಹ ವಿಚಾರಗಳು ನಮ್ಮ ತಲೆಯಲ್ಲಿಲ್ಲ.